ಪ್ರಿಯ ವೀಕ್ಷಕರ ನಮಸ್ಕಾರ. haveri bus ನಿಲ್ದಾಣದ ಬಳಿ ಭೀಕರ ದುರಂತವೊಂದು ನಡೆದಿದೆ. ಪಾದಚಾರಿ ವೃದ್ಧನ ಎರಡು ಕಾಲುಗಳು, ಆ ಎರಡು ಕಾಲಿನ ಮೇಲೆ ಹರಿದಂಥ ಸಾರಿಗೆ ಬಸ್ಸು ಸಂಪೂರ್ಣವಾಗಿ ವೃದ್ಧನ ಕಾಲಿನ ಮೇಲೆ ಹರಿದಿರೋದ್ರಿಂದ ದೊಡ್ಡದಾದ ಗಾಯಗಳಾಗಿವೆ. ಎರಡು ಕಾಲುಗಳು ಕಟ್ಟಾಗಿ ರಕ್ತಸಿಕ್ತವಾಗಿ ವೃದ್ಧನು ನರಳಾಡ್ತಿರ್ತಕ್ಕಂಥ ದೃಶ್ಯ ಇಂದು haveri bus ನಿಲ್ದಾಣದ ಬಳಿ ಕಂಡುಬಂತು. ಹಾವೇರಿ ನಗರದ ಬಸ್ ನಿಲ್ದಾಣದ ಮುಂದೆ ಈ ಘಟನೆ ನಡೆದಿದ್ದು, ಹಾವೇರಿ ತಾಲೂಕಿನ ಕನಕಾಪುರ ಗ್ರಾಮದ ವೃದ್ಧ ಕರಿಯಪ್ಪ ಮುಚ್ಚಿಕೊಪ್ಪ ಎಂಬುವಂಥವ್ರಿಗೆ ಈ ಒಂದು ಬಸ್ ಹರಿದಿರ್ತಕ್ಕಂಥದ್ದು. ಜೊತೆಗೆ ಅರವತ್ತು ವರ್ಷದವರಾಗಿರ್ತಕ್ಕಂಥವರು ಈ ಕನಕಾಪುರ ಗ್ರಾಮದ ವೃದ್ಧ ಕರಿಯಪ್ಪ ಮುಚ್ಚಿಕೊಪ್ಪ ವಯೋವೃದ್ಧ ಆಗಿದ್ದು ಮಗಳ ಊರಿಗೆ ಹೊರಟಿರ್ತಕ್ಕಂಥ ವೇಳೆ ಈ ಒಂದು ದುರ್ಘಟನೆ ನಡೆದಿರ್ತಕ್ಕಂಥದ್ದು ಕಂಡು ಬಂದಿದೆ. ಏನು ಸ್ಥಳದಲ್ಲಿಯೇ ಗ್ರಾಮಸ್ಥರು ಪ್ರತಿಭಟನೆಯನ್ನು ಕೂಡ ಈ ಘಟನೆ ನಡೆದ ಬಳಿಕ ಹಮ್ಮಿಕೊಂಡಿದ್ರು. ಬಸ್ ಚಾಲಕ ಮಲ್ಲಿಕ್ ಸಾಬ್ನನ್ನ ವಶಕ್ಕೆ ಪಡೆದಿರ್ತಕ್ಕಂಥ ಹಾವೇರಿ ನಗರ ಪೊಲೀಸರು ಈ ಘಟನೆ ನಡೆದ ಬಳಿಕ ಚಾಲಕನನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ಸಂಚಾರಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಈ ಪ್ರಕರಣ ನಡೆದಿದ್ದು, ತನ್ನ ಮಗಳ ಊರಿಗೆ ಹೊರಟಿರ್ತಕ್ಕಂಥ ಸಂದರ್ಭದಲ್ಲಿ ಈ ಒಂದು ಘಟನೆ ನಡೆದಿರ್ತಕ್ಕಂಥದ್ದು. ಬಸ್ ಆ ಒಂದು ವೃದ್ಧನ ಕಾಲುಗಳ ಮೇಲೆ ಹತ್ತಿರೋದ್ರಿಂದ ಸಂಪೂರ್ಣವಾಗಿ ಕಾಲುಗಳು ಕಟ್ಟಾಗಿ ನುಜ್ಜುಗುಜ್ಜಾಗಿರ್ತಕ್ಕಂಥ ದೃಶ್ಯಗಳು ಕಂಡುಬರ್ತದೆ. ಏನೋ ಈ ಘಟನೆಯನ್ನು ಕೇ ಏನೋ ಈ ಘಟನೆ ನೋಡಿದ ಬಳಿಕ ಅಲ್ಲಿದ್ದಂತಹ ಗ್ರಾಮಸ್ಥರಾಗಿರ್ಬೋದು, ಅಲ್ಲಿದ್ದಂತಹ ಒಂದು ಜನಸಾಮಾನ್ಯರು ಒಂದು ಪ್ರತಿಭಟನೆಯನ್ನು ಮಾಡಿದ್ರು. ಯಾಕಂದರೆ ವೃದ್ಧರು ಓಡಾಡ್ತಕ್ಕಂಥ ಜಾಗ ಆಗಿರ್ಬೋದು, ಈ ಒಂದು ಓಡಾಡ್ತಕ್ಕಂಥ ಸಂದರ್ಭದಲ್ಲಿ ವಾಹನಗಳು ಸ್ಲೋ ಆಗಿ ಓಡಾಡಬೇಕು, ಜೊತೆಗೆ ಈ ರೀತಿ ಆದರೆ ಯಾರು ಹೊಣೆ ಅನ್ನೋ ಒಂದು ನಿಟ್ಟಿನಲ್ಲಿ ಪ್ರತಿಭಟನೆಯನ್ನು ಕೂಡ ಮಾಡ್ತಾರೆ. ಇದೇ ಸಂದರ್ಭಕ್ಕೆ ಸ್ಥಳಕ್ಕೆ ಪೊಲೀಸ್ ಇಲಾಖೆಯ ಪೊಲೀಸ್ ಸಿಬ್ಬಂದಿಗಳು ಕೂಡ ಆಗಮಿಸ್ತಾರೆ. ಆಗಮಿಸಿದಂಥ ಸಂದರ್ಭದಲ್ಲಿ ಏನು ಆ ಬಸ್ ಚಾಲಕ ಇದ್ದರು, ಆ ಬಸ್ ಚಾಲಕನನ್ನು ವಶಕ್ಕೆ ಪಡೆದಿದ್ದಾರೆ ಅನ್ನೋ ಒಂದು ವಿಷಯ ತಿಳಿದು ಬಂದಿರತಕ್ಕಂಥದ್ದು. ತನ್ನ ಮಗಳ ಊರಿಗೆ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಸುಮಾರು ಅರುವತ್ತು ವರ್ಷದ ವೃದ್ಧ ಇವರು, ಅರುವತ್ತು ವರ್ಷದವರು ಕನಕಾಪುರ ಗ್ರಾಮದವರು ಆಗಿರ್ತಕ್ಕಂಥವ್ರು. ಇವರಿಗೆ ಈ ರೀತಿ ಘಟನೆ ಆಗಿರೋದನ್ನು ಎಲ್ಲರೂ ಕೂಡ ಖಂಡಿಸ್ತಾರೆ. ಯಾಕಂದರೆ ಮುದುಕರಾಗಿರ್ಬೋದು, ವಯಸ್ಸಾದವರಾಗಿರ್ಬೋದು, ಚಿಕ್ಕ ಮಕ್ಕಳಾಗಿರ್ಬೋದು, ಓಡಾಡ್ತಕ್ಕಂಥ ಜಾಗಗಳು, ಅವರು ಬಸ್ ನಿಲ್ದಾಣದಲ್ಲಿ ಓಡಾಡ್ತಕ್ಕಂಥ ಏನು ಜನಸಾಮಾನ್ಯರು ಓಡಾಡ್ತಿರ್ತಾರೋ ಆ ಸಂದರ್ಭದಲ್ಲಿ ಬಸ್ಸುಗಳನ್ನು, ವಾಹನಗಳನ್ನು ಓಡಾಡ್ತಕ್ಕಂಥ ವೇಗ ಕೂಡ ಕಡಿಮೆ ಕಡಿಮೆ ಆಗಿರಬೇಕು. ಜೊತೆಗೆ ಅಕ್ಕಪಕ್ಕದಲ್ಲಿ ನೋಡಿಕೊಂಡು ವಾಹನಗಳನ್ನು ಓಡಿಸ್ಬೇಕು. ಈಗ ಈಗ ಆಗಿರ್ತಕ್ಕಂಥ ಈ ಘಟನೆಗೆ ಯಾರು ಹೊಣೆ ಅನ್ನೋ ಒಂದು ನಿಟ್ಟಿನಲ್ಲಿ ಅಲ್ಲಿರ್ತಕ್ಕಂಥ ಜನಸಾಮಾನ್ಯರು ಕೂಡ ತರಾಟೆಗೆ ತೆಗೆದುಕೊಂಡು ಒಂದು ಪ್ರತಿಭಟನೆಯನ್ನು ಮಾಡ್ತಾರೆ. ಈ ಪ್ರತಿಭಟನೆಗೆ ಸಂಬಂಧಿಸಿದಂತೆ ಸ್ಥಳಕ್ಕೆ ಆಗಮಿಸಿದಂಥ ಪೊಲೀಸ್ ಇಲಾಖೆ ಪೊಲೀಸ್ ಸಿಬ್ಬಂದಿಗಳು ಕೂಡ ಅಲ್ಲಿ ಒಂದು ವಾತಾವರಣವನ್ನು ನೋಡಿ ಅಲ್ಲಿಯ ಏನು ವಾಹನ ಚಾಲಕರಿದ್ದರು, ಆ ಬಸ್ ವಾಹನದ ಒಂದು ಚಾಲಕರನ್ನು ವಶಕ್ಕೆ ಪಡಿತಾರೆ. ಸಂಪೂರ್ಣವಾಗಿ ಅಲ್ಲಿ ಒಂದು ಆ ಕಾಲುಗಳನ್ನು ನೋಡಿದ್ರೆ ಕಂಪ್ಲೀಟಾಗಿ ಅವು ಕಾಲುಗಳ ಮೇಲೆ ಬಸ್ ಚಕ್ರಗಳು ಹರಿದಿರೋದ್ರಿಂದ ಸಂಪೂರ್ಣವಾಗಿ ಕಾಲುಗಳು ಕಟ್ಟಾಗಿರ್ತಕ್ಕಂಥ ದೃಶ್ಯಗಳು ಕಂಡು ಬಂದಿದೆ. ಒಂದು ಕಾಲಂತೂ ಸಂಪೂರ್ಣ ಕಟ್ಟಾಗಿರ್ತಕ್ಕಂಥದ್ದು, ಇನ್ನೊಂದು ಕಾಲಿನ ಮೇಲೆ ಸಂಪೂರ್ಣ ಮೇಲ್ಮೈ ಇರ್ತಕ್ಕಂತಹ ಚರ್ಮ ಸಂಪೂರ್ಣವಾಗಿ ಹೊರ ಬಂದಿರತಕ್ಕಂಥದ್ದು. ಹಾಗಾಗಿ ಸಾಕಷ್ಟು ಅಲ್ಲಿ ನೋವನ್ನು ಅನುಭವಿಸ್ತಾ ಇದ್ರು ಆ ವೃದ್ಧ. ಹಾಗಾಗಿ ಅಲ್ಲಿದ್ದಂತಹ ಆ ದೃಶ್ಯವನ್ನು ನೋಡಿದಂತಹ ಸಾರ್ವಜನಿಕರು ತರಾಟೆಗೆ ತೆಗೆದುಕೊಂಡು ಅಲ್ಲಿ ಆ, ಒಂದು ಪ್ರತಿಭಟನೆಯನ್ನು ಮಾಡ್ತಾರೆ. ಈ ಸಂದ ಇದೇ ಸಂದ ವೇಳೆ ಆ ಪೊಲೀಸ್ ಇಲಾಖೆ ಸಿಬ್ಬಂದಿಗಳು ಕೂಡ ಬಂದು ಅಲ್ಲಿ ಒಂದು ಪರಿಸ್ಥಿತಿಯನ್ನು ತಿಳಿಗೊಳಿಸಿ ಆ ಘಟನೆಗೆ ಸಂಬಂಧಪಟ್ಟಂತೆ ಏನು ಆ, ಒಂದು ಕ್ರಮ ತೆಗೆದುಕೊ ತೆಗೆದುಕೊಳ್ಬೇಕಿತ್ತು ಆ ನಿಟ್ಟಿನಲ್ಲಿ ಒಂದು ಕ್ರಮವನ್ನು ತೆಗೆದುಕೊಂಡಿದ್ದಾರೆ.